ಪಂಡಿತ್ ವೆಂಕಟೇಶ್ ಕುಮಾರ್ ಅವರು.
ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ದಸರಾ ಮಹೋತ್ಸವದಲ್ಲಿ ಕೊಡುಮಾಡುವ ಅತ್ಯುನ್ನತ ಗೌರವ ಪ್ರಶಸ್ತಿಯಾದ ರಾಜ್ಯ ಸಂಗೀತ ವಿದ್ವಾನ್ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರದು ಕಲಾವಿದರ ಕುಟುಂಬ. ಬಳ್ಳಾರಿ ಜಿಲ್ಲೆಯ ಲಕ್ಷ್ಮೀಪುರದಲ್ಲಿ ದಿನಾಂಕ 1/7/1953ರಲ್ಲಿ ಜನಿಸಿದ ವೆಂಕಟೇಶ್ ಕುಮಾರ್ ಅವರನ್ನ ಅವರ ಬಾಲ್ಯದಲ್ಲಿದ್ದ ಸಂಗೀತ ಆಸಕ್ತಿ ಪುಟ್ಟರಾಜ ಗವಾಯಿಗಳವರ ಪುಣ್ಯಾಶ್ರಮಕ್ಕೆ ಕರೆದೊಯ್ದಿತು. ಅಲ್ಲಿ ಸತತವಾಗಿ 12 ವರ್ಷಗಳ ಕಾಲ ಗುರುಕುಲ ಪದ್ಧತಿಯಲ್ಲಿ ಸಂಗೀತ ಅಭ್ಯಾಸ ಮಾಡಿದವರು ಗ್ವಾಲಿಯರ್ ಮತ್ತು ಕಿರಾಣ ಘರಾನ ಪಾರಂಗತರೆನಿಸಿದರು. ವೆಂಕಟೇಶ್ ಕುಮಾರ್ ಅವರ ಹೆಗ್ಗಳಿಕೆ ಎಂದರೆ ಅವರು ಗ್ವಾಲಿಯರ್ ಮತ್ತು ಘರಾನ ಮತ್ತು ಕಿರಾಣ ಘರಾನ ಎರಡರಲ್ಲೂ ಕೂಡ ಸೈ ಎನಿಸಿಕೊಂಡದ್ದು. ಸಾಧನೆಯನ್ನು ಹುಡುಕಿಕೊಂಡು ಪ್ರಸಿದ್ಧಿಯೂ ಬರುತ್ತದೆ ಎನ್ನುವುದಕ್ಕೆ ವೆಂಕಟೇಶ್ ಕುಮಾರ್ ಅವರೇ ದೊಡ್ಡ ಸಾಕ್ಷಿ. ಅವರ ಜೇನಿನಂತ ಧ್ವನಿ ಮಾಧುರ್ಯಕ್ಕೆ ಸೋಲದ ರಸಿಕರಿಲ್ಲ. ಪ್ರಸಾರ ಭಾರತಿಯ ಎ ಟಾಪ್ ಶ್ರೇಣಿ ಕಲಾವಿದರಾಗಿರುವ ವೆಂಕಟೇಶ್ ಕುಮಾರ್ ಅವರು ಆಕಾಶವಾಣಿ ಮತ್ತು ದೂರದರ್ಶನಗಳಲ್ಲಿ ನೂರಾರು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ವೆಂಕಟೇಶ್ ಕುಮಾರ್ ಅವರ ಸ್ವರ ಸಾಧನೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಿಜಗುಣ ಪುರಂದರ ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಮಧ್ಯಪ್ರದೇಶ ಸರ್ಕಾರದ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿಗಳು ಸಂದಿವೆ. ಅನೇಕ ಸಂಘ ಸಂಸ್ಥೆಗಳು ಇವರಿಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ಕರ್ನಾಟಕ ವಿಶ್ವವಿದ್ಯಾನಿಲಯ ಮತ್ತು ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಎರಡೂ ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಪದವಿಗಳನ್ನು ನೀಡಿ ಗೌರವಿಸಿವೆ. ಇದೀಗ ಅವರೆಲ್ಲ ಸಾಧನೆಗೆ ಮುಕುಟ ಬಿಟ್ಟಂತೆ ಕರ್ನಾಟಕ ಸರ್ಕಾರದ ವತಿಯಿಂದ ರಾಜ್ಯ ಸಂಗೀತ ವಿದ್ವಾನ್ ಪ್ರಶಸ್ತಿಯನ್ನು ನೀಡಿ ಕರ್ನಾಟಕ ಸರ್ಕಾರ ಅತ್ಯುನ್ನತ ಗೌರವದಿಂದ ಅವರನ್ನು ಸನ್ಮಾನಿಸುತ್ತಿದೆ.
ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಕೊಡಮಾಡುವ ಈ ವಿಶೇಷವಾದ ಪ್ರಶಸ್ತಿ, ರಾಜ್ಯ ಸಂಗೀತ ವಿದ್ವಾನ್ ಪ್ರಶಸ್ತಿ ಇನ್ನೀಗ ಪ್ರದಾನವಾಗ್ತಾ ಇದೆ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಹಿಂದೂಸ್ತಾನಿ ಕಲಾವಿದರು ಇವರಿಗೆ. ಈ ವಿಶೇಷ ಪ್ರಶಸ್ತಿಯನ್ನ ನೀಡಿ ಪಂಡಿತ್ ವೆಂಕಟೇಶ್ ಕುಮಾರ್ ಅವರನ್ನ ಅಭಿನಂದಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಹಾಗೂ ಅತಿಥಿ ಗಣ್ಯರು. ಮಾನ್ಯರ ಸಾಧನೆಗೆ ಸರ್ಕಾರ ಗುರುತಿಸಿ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಕಲಾ ಆರಾಧಕರಾಗಿ ಕುಳಿತಿರ್ತಕ್ಕಂಥ ತಾವೆಲ್ಲರೂ ತಮ್ಮ ಚಪ್ಪಾಳೆಯ ಅಭಿನಂದನೆಗಳನ್ನ ಈ ಹೆಮ್ಮೆಯ ಕಲಾವಿದರಿಗೆ ನೀಡಬೇಕು. ಅವರ ಕಲೆಯನ್ನ ಪುರಸ್ಕರಿಸಿ ಮತ್ತಷ್ಟು ಕಲೆಯ ಸೇವೆಯನ್ನ ಮಾಡೋದಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಇದು ಒಂದು ದೊಡ್ಡ ಸಂಗೀತ ಪರಂಪರೆಗೆ ಸಂದಿರುವ ಗೌರವ ಬಂಧುಗಳೇ. ಕಳೆದ ಹಲವಾರು ದಶಕಗಳಿಂದ ಬಸವೇಶ್ವರರ ವಚನಗಳನ್ನ, ಅಕ್ಕ ಮಹಾದೇವಿಯವರ ವಚನಗಳನ್ನ, ದಾಸರ ಪದಗಳನ್ನ, ಹೀಗೆ 10 ಹಲವು ವೈವಿಧ್ಯಮಯ ಗೀತೆಗಳನ್ನ ದೇಶಾದ್ಯಂತ ಅಷ್ಟೇ ಅಲ್ಲ ವಿದೇಶಗಳಲ್ಲೂ ಸಂಚಾರ ಮಾಡಿ ತಲುಪಿಸಿರುವ ಹೆಮ್ಮೆಯ ಕಲಾವಿದರು ನಮ್ಮ ನಾಡಿನ ಆಸ್ತಿ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು.
ಹಿಂದೂಸ್ತಾನಿ ಗಾಯನ ಕ್ಷೇತ್ರದಲ್ಲಿ ಸಾಕಷ್ಟು ಕೃಷಿಯನ್ನ ಮಾಡಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿರ್ತಕ್ಕಂಥ ಈ ಹೆಮ್ಮೆಯ ಕಲಾವಿದರು 10 ಹಲವು ಪ್ರಶಸ್ತಿಗಳನ್ನ ಕೂಡ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಗೌರವ ಡಾಕ್ಟರೇಟ್ ಪದವಿಯನ್ನ ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನೀಗ ಈ ಹೆಮ್ಮೆಯ ಕಲಾವಿದರಿಗೆ ನಮ್ಮ ಘನ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ನೀಡಲಾಗ್ತಾ ಇದೆ ರಾಜ್ಯ ಸಂಗೀತ ವಿದ್ವಾನ್ ಪ್ರಶಸ್ತಿ.